ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಲವತ್ತೊಂಬತ್ತು ಬುಡಕಟ್ಟು ಜನಾಂಗಗಳು ಕರ್ನಾಟಕದಲ್ಲಿ ಇದ್ದಾವೆ. ಹಾಗಾದರೆ ಈ ನಲವತ್ತು ಬುಡಕಟ್ಟು ಜನಾಂಗಗಳು ಯಾವ್ಯಾವು ತಿಳಿಸ್ಕೊಡ್ತಾ ಇದ್ದೀನಿ. ಒಂದನೇದು ಕರ್ನಾಟಕದ ನಲವತ್ತೊಂಬತ್ತು ಬುಡಕಟ್ಟು ಜನಾಂಗಗಳಲ್ಲಿ ಮೊದಲನೇದು ಅಡಿಯನ್. ಅಡಿಯನ್ ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಎರಡನೇದು ಎರಡನೇದು ನೋಡಿ ಬಾರ್ಡ. ಬಾರ್ಡ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರುವಂತಹದ್ದು. ಮೂರನೇದು ಬಾವ ಬಾವಚ ಬಾಮ್ಟ ಬಾವಚ ಬಾಮ್ಟ ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ನಾಲ್ಕನೇದು ಬಿಲ್ಲರು ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಐದನೇದು ಚೆಂಚು, ಇವರನ್ನೇ ಚ ಇವರಲ್ಲೇನೆ ವಿಭಾಗ ಚೆಂಚುವಾರ್ ಚೆಂಚು ಚೆಂಚುವಾರ್ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ಇದೆ. ಆರನೇದು ಚೋದಾರ್ ಚೋದಾರ್ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ.
ಡುಬ್ಲಾ ಬುಡಕಟ್ಟು ಜನಾಂಗ.
ಏಳನೇದು ಹಾಗೇನೆ ತಲವಿಯ ತಲವಿಯ ಬುಡಕಟ್ಟು ಜನಾಂಗ, ಹಾಗೇನೆ ಹಲ್ಪತಿ ಬುಡಕಟ್ಟು ಜನಾಂಗ. ಡುಬ್ಲಾ, ತಲವಿಯ, ಹಲ್ಪತಿ ಬುಡಕಟ್ಟು ಜನಾಂಗ. ಎಂಟನೇದು ಗಮಿಟ್ ಬುಡಕಟ್ಟು ಜನಾಂಗ, ಮಾವ್ಚಿ, ಇವರೆಲ್ಲ ಕೂಡ ಒಂದೇ ಕಡೆ ವಾಸ ಮಾಡುವಂತಹವರು. ವಾಲ್ವಿ, ಗಮಿಟ್, ಮಾವ್ಚಿ, ವಾಲ್ವಿ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಒಂಬತ್ತನೇದು ಗೊಂಡ ಬುಡಕಟ್ಟು ಜನಾಂಗ, ಹಾಗೆಯೇ ರಾಜಗೊಂಡ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿದೆ. ಹತ್ತನೇದು ಗೌಡಲು ಬುಡಕಟ್ಟು ಜನಾಂಗ. ಹನ್ನೊಂದು ಹಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗ. ಹನ್ನೆರಡು ಅಸಲರು ಬುಡಕಟ್ಟು ಜನಾಂಗ. ಹದಿಮೂರು ಹದಿಮೂರು ಇರುಳರು ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಹದಿನಾಲ್ಕು ಇರುಳಿಗ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಹದಿನೈದು ಜೇನು ಕುರುಬ ಜೇನು ಕುರುಬ ಜನಾಂಗ ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಹದಿನಾರು ಕಾಡು ಕುರುಬ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಹದಿನೆಂಟು ಹದಿನೆಂಟು ಕಮ್ಮಾರ ಬುಡಕಟ್ಟು ಜನಾಂಗ. ಹತ್ತೊಂಬತ್ತು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರತಕ್ಕಂತಹ ನಲವತ್ತೊಂಬತ್ತು ಬುಡಕಟ್ಟು ಜನಾಂಗಗಳ ಹೆಸರುಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹದಿನೇಳನೇದು ಕಮ್ಮಾರ, ಹದಿನೆಂಟನೇದು ಕಣಿಯನ್ ಕಣಿಯನ್ ಕನ್ಯಾ ಕಣಿಯನ್ ಕನ್ಯನ್ ಮೊದಲಾದಂತಹ ಬುಡಕಟ್ಟು ಜನಾಂಗಗಳು. ಹತ್ತೊಂಬತ್ತನೇದು ಕಥೋಡಿ ಬುಡಕಟ್ಟು ಜನಾಂಗ. ಇವುಗಳನ್ನೇ ಗ್ರೂಪ್ ಬರುತ್ತೆ ಇದು. ಕಟ್ಕಾರಿ, ಕತೋಡಿ ಮತ್ತು ಕಟ್ಕಾರಿ ಬುಡಕಟ್ಟು ಜನಾಂಗ. ಇಪ್ಪತ್ತು ಇಪ್ಪತ್ತನೇದು ಕಾಟು ಕಾಟು ನಾ ನಾಯಕನ್ ಕಾಟು ನಾಯಕನ್ ಬುಡಕಟ್ಟು ಜನಾಂಗ. ಇಪ್ಪತ್ತೊಂದನೇದು ಕೋಕ್ನ ಕೋಕ್ನಿ ಕುಕ್ನ. ನೋಡಿ, ಕೋಕ್ನ ಕೋಕ್ನಿ ಕುಕ್ನ ಬುಡಕಟ್ಟು ಜನಾಂಗಗಳು ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಿದ್ದಾರೆ. ಇಪ್ಪತ್ತೆರಡು ಕೋಳಿ ಡೋರ್ ಟೋಕ ಟೋಕ್ರೆ. ನೋಡಿ, ಕೋಳಿ ಢೋರ್ ಟೋಕ್ರೆ ಹಾಗೆಯೇ ಕೋಳಿ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಇಪ್ಪತ್ತ್ಮೂರು ಕೊಂಡ ಕಾಪೂರ್ ಕೊಂಡ ಕಾಪೂಸ್ ಬುಡಕಟ್ಟು ಜನಾಂಗ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಕೊರಗ ಬುಡಕಟ್ಟು ಜನಾಂಗ.
ಇಪ್ಪತ್ತು.
ಇಪ್ಪತ್ತೈದು ಇಪ್ಪತ್ತೈದು ಕೋಟ ಬುಡಕಟ್ಟು ಜನಾಂಗ. ಇಪ್ಪತ್ತಾರು ಇಪ್ಪತ್ತಾರು ಕೋಯ ಕೋಯ ಬೀನೆ ಭೀನೆ ಕೋಯ ಕೋಯ ಭೀನೆ ಕೋಯ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಇಪ್ಪತ್ತೇಳು ಕುಡಿಯ ಮಲೆ ಕುಡಿಯ ಮೊದಲಾದಂತಹ ಬುಡಕಟ್ಟು ಜನಾಂಗ ಕೂಡ ವಾಸ ಮಾಡ್ತಾ ಇದೆ. ಇಪ್ಪತ್ತೆಂಟು ಇಪ್ಪತ್ತೆಂಟು ಕುಡಿಯರಲೇನೆ ಮಲೆ ಕುಡಿ ಅಂತಕ್ಕಂತಹದ್ದು ಕೂಡ ಸೇರಿಕೊಳ್ಳುತ್ತೆ. ಇಪ್ಪತ್ತೆಂಟು ಕುರುಬ ಬುಡಕಟ್ಟು ಜನಾಂಗ. ಇಪ್ಪತ್ತೊಂಬತ್ತು ಕುರುಮನ್ಸ್ ಬುಡಕಟ್ಟು ಜನಾಂಗ. ಮೂವತ್ತನೇದು ಮಹಾ ಮಹಾಮಲಸರ್ ಬುಡಕಟ್ಟು ಜನಾಂಗ. ಮೂವತ್ತ ಒಂದನೇದು ಮಲೈಕುಡಿ ಮಲೈಕುಡಿ ಬುಡಕಟ್ಟು ಜನಾಂಗ. ಮೂವತ್ತೊಂದು ಮಲೈಕುಡಿ ಬುಡಕಟ್ಟು ಜನಾಂಗ. ಮೂವತ್ತೆರಡು ಮೂವತ್ತೆರಡು ಮಲಸರ್ ಬುಡಕಟ್ಟು ಜನಾಂಗ. ಮೂವತ್ತ್ಮೂರು ಕರ್ನಾಟಕದ ನಲವತ್ತೊಂಬತ್ತು ಬುಡಕಟ್ಟು ಜನಾಂಗಗಳಲ್ಲಿ ಮೂರನೇ ಮೂವತ್ತ್ಮೂರನೇದು ಮಲಯೇ ಕಂಡಿ ಬುಡಕಟ್ಟು ಜನಾಂಗ ಮಲಯೇ ಕಂಡಿ ಬುಡಕಟ್ಟು ಜನಾಂಗ. ಮೂವತ್ತ್ನಾಲ್ಕು ಮಲೆಯರು ಬುಡಕಟ್ಟು ಜನಾಂಗ. ಮೂವತ್ತೈದು ಮೂವತ್ತೈದು ಮರಾಠ ಬುಡಕಟ್ಟು ಜನಾಂಗ. ಮೂವತ್ತಾರು ಮರಾಠಿ ಬುಡಕಟ್ಟು ಜನಾಂಗ. ಮೂವತ್ತೇಳು ಮೇಧಾ ಬುಡಕಟ್ಟು ಜನಾಂಗ, ಮೇಧಾ ಬುಡಕಟ್ಟು ಜನಾಂಗ.
ಮೂವತ್
ಮೂವತ್ತೆಂಟು ನಾಯಕ್, ಬೇಡ, ವಾಲ್ಮೀಕಿ ಇವರೆಲ್ಲ ಕೂಡ ನಾಯಕಲ್ಲಿ ಬರುತ್ತೆ. ನಾಯಕ್, ಬೇಡ, ವಾಲ್ಮೀಕಿ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ಮೂವತ್ತೊಂಬತ್ತು ಪಳ್ಳಿಯನ್ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿದೆ. ನಲವತ್ತು ಪಣಿಯನ್ ಬುಡಕಟ್ಟು ಜನಾಂಗ, ನಲವತ್ತು ಬುಡ ಪಣಿಯನ್ ಬುಡಕಟ್ಟು ಜನಾಂಗ. ನಲವತ್ತೊಂದು ಪಾರ್ಥಿ ಬುಡಕಟ್ಟು ಜನಾಂಗ, ಪಾರ್ಥಿಯಲ್ಲೇನೆ ಅಡ್ವಿಂಚಿ ಅಡ್ವಿಂಚಿಂಚೇರ್ ಅಡ್ವಿಂಚಿಂಚೇರ್ ಬುಡಕಟ್ಟು ಜನಾಂಗ. ನಲವತ್ತೆರಡು ಪಟೇಲಿಯ ಬುಡಕಟ್ಟು ಜನಾಂಗ. ನಲವತ್ತ್ಮೂರು ನಲವತ್ತ್ಮೂರನೆಯ ಒಂದು ಬುಡಕಟ್ಟು ಜನಾಂಗ ರಾಠ್ವಾ ಬುಡಕಟ್ಟು ಜನಾಂಗ. ನಲವತ್ನಾಲ್ಕು ಶೋಲಿಗ ಬುಡಕಟ್ಟು ಜನಾಂಗ. ನಲವತ್ತೈದನೇದು ಸೋಲಿಗ ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ, ಸೋಲಿಗರು. ನಲವತ್ತೈದು ಸೋಲಿಗರು ಬುಡಕಟ್ಟು ಜನಾಂಗ. ನಲವತ್ತಾರು ನಲವತ್ತಾರು ತೋಡ ಬುಡಕಟ್ಟು ಜನಾಂಗ, ತೋಡ ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ನಲವತ್ತೇಳು ವರ್ಲಿ ಬುಡಕಟ್ಟು ಜನಾಂಗ. ನಲವತ್ತೆಂಟು ನಲವತ್ತೆಂಟು ವಿಟೋಲಿಯಾ ಬುಡಕಟ್ಟು ಜನಾಂಗ ಕೂಡ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದೆ. ನಲವತ್ತೊಂಬತ್ತನೇದು ಯರವ ಬುಡಕಟ್ಟು ಜನಾಂಗ. ಇದಾಗಿದೆ ಕರ್ನಾಟಕದಲ್ಲಿ ವಾಸ ಜನಾಂಗಗಳು.
ನಲವತ್ತೊಂಬತ್ತು ಬುಡಕಟ್ಟು.
ಧನ್ಯವಾದಗಳು.